ನಾನು ಸೇರ್ಪಡೆ.
ಏನ್ ಭರವಸೆ ಸಿಕ್ಕಿದೆ ಸರ್ ನಿಮ್ಗೆ?
ಕಳೆದ ಸಾರಿ ಇಪ್ಪತ್ತೈದು ಗೆದ್ದಿದ್ವಿ, ಈ ಸಾರಿ ಅಷ್ಟು ಗೆಲ್ತೀವಿ ಅಂತೇಳಿ.
ಸರ್, ಏನ್ ಭರವಸೆ ಸಿಕ್ಕಿದೆ ಮತ್ತೆ ನೀವು ನೀವು ಸಂಸದರಾಗಿ ನಿಲ್ತೀರಾ ಸರ್
ಗೌರವ.
ನೋಡಿ, ಒಂದು ಒಂದು ನಾನು ಹೇಳ್ತೀನಿ, ಯಾವುದೇ ರೀತಿಯಾದಂಥ ಕಂಡೀಷನ್ ಹಾಕಿ ನಾನು ಸೇರ್ಪಡೆ ಆಗಿಲ್ಲ.
ಚುನಾವಣೆಗೆ?
ಒಂದು ಯಾವ ಒಂದು ಗೌರವದ ಪ್ರಶ್ನೆ, ಗೌರವವನ್ನು ಕೊಡುವಂಥ ಕೆಲಸವನ್ನು ಇವತ್ತು ರಾಷ್ಟ್ರೀಯ ನಾಯಕರು ಮಾಡಿದ್ದಾರೆ, ರಾಜ್ಯದ ನಾಯಕರು ಮಾಡಿದ್ದಾರೆ ಮತ್ತು ಅನ್ಕಂಡೀಷನ್ಲಿ ಇವತ್ತು ಜಾಯ್ನ್ ಆಗಿದ್ದೇನೆ. ಮುಂದೆ ಪಕ್ಷ ಪಕ್ಷದ ವರಿಷ್ಠರು ಏನು ತೀರ್ಮಾನ ಕೈಕೊಂತಾರೆ ಅದ್ರ ಪ್ರಕಾರ ನಾನು ನಡ್ಕೊತೀನಿ.
ಈಗ ಗೌರವಕ್ಕಂತ ಹೇಳಿದ್ರೆ ಕಾಂಗ್ರೆಸ್ಗೆ ಹೋದ ಸಂದರ್ಭದಲ್ಲಿ ಆ ಗೌರವ ಸಿಕ್ಕಿಲ್ವಾ ನಿಮ್ಗೆ ಅಂತ?
ಸರ್, ಕಾಂಗ್ರೆಸ್ ನೋಡಿ, ನಾವು ಒಂದು ಹೇಳ್ತೀನಿ, ಇವತ್ತು ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅವ್ರಿಗೆ ಸಹಿತ ನಾವು ಇವತ್ತು ಬೆಳಗ್ಗೆನೂ ಹೇಳಿದ್ದೇನೆ ಪತ್ರಿಕಾಗೋಷ್ಠಿಯಲ್ಲಿ, ಇವತ್ತೇನೋ ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅವರೇನು ನನಗೆ ಗೌರವ ಕೊಡಬೇಕಾಗಿದ್ದು ಕೊಡುವಂಥ ಕೆಲಸವನ್ನು ಮಾಡಿದ್ದಾರೆ ಮತ್ತು ಅವ್ರಿಗೆ ಸಹಿತ ನಾನು ಧನ್ಯವಾದಗಳು ಹೇಳಿದ್ದೇನೆ. ಮತ್ತು ಇಲ್ಲೇ ನಮ್ಮ ಮನೆ, ಇದು ನಮ್ಮ ಮನೆ, ಆ ಮನೆಗೆ ವಾಪಸ್ ಆಗುವಂಥ ಕೆಲಸ ಇವತ್ತಾಗ್ತದೆ. ಎಲ್ಲರ ಒಂದು ಅಭಿಲಾಷೆ ಇದೆ ಮತ್ತು ನನ್ನ ವೈಯಕ್ತಿಕವಾದಂಥ ಅಭಿಲಾಷೆ ಇದೆ. ಆ ಹಿನ್ನೆಲೆಯಲ್ಲಿ ಇವತ್ತು ಭಾರತೀಯ ಜನತಾ ಪಾರ್ಟಿ ಮನೆಗೆ ಬಂದಿದ್ದೇನೆ. ಪಕ್ಷವನ್ನು ಕಟ್ಟುವಂಥ ಕೆಲಸ ನಾ ಇನ್ನೂ ಹೆಚ್ಚು ಮಾಡ್ತೇನೆ.
ಅಯೋಧ್ಯೆ.